ಭಗವದ್ಗೀತೆ ಅಧ್ಯಾಯ 4, ಜ್ಞಾನಕರ್ಮಸಂನ್ಯಾಸಯೋಗ, ಶ್ಲೋಕ 19. ಯಸ್ಯ ಸರ್ವೇ ಸಮಾರಂಭಾ ಕಾಮಸಂಕಲ್ಪವರ್ಜಿತಾಃ ಜ್ಞಾನಾಗ್ನಿದಗ್ಧಕರ್ಮಾಣಂ ಜ್ಞಾನಾಗ್ನಿದಗ್ಧಕರ್ಮಾಣಂ ತಮಾಹುಃ ಪಂಡಿತಂ ಬುಧಾಃ. ಈ ಶ್ಲೋಕದಲ್ಲಿ ಬರುವ ಪದಗಳ ಅರ್ಥ ಹೀಗಿದೆ. ಯಸ್ಯ ಯಾರ, ಸರ್ವೇ ಸಂಪೂರ್ಣ, ಸಮಾರಂಭಾಃ ಕರ್ಮಗಳು, ಕಾಮಸಂಕಲ್ಪವರ್ಜಿತಾಃ ಕಾಮನೆ ಮತ್ತು ಸಂಕಲ್ಪವಿಲ್ಲದೆ ಇರುತ್ತವೆಯೋ, ಜ್ಞಾನಾಗ್ನಿದಗ್ಧ ಕರ್ಮಾಣಂ ಯಾರ ಸಮಸ್ತ ಕರ್ಮಗಳು ಜ್ಞಾನರೂಪಿ ಅಗ್ನಿಯ ಮೂಲಕ ಭಸ್ಮವಾಗಿ ಹೋಗಿವೆಯೋ, ತಂ ಆ ಮಹಾಪುರುಷನನ್ನು, ಬುಧಾಹ ಜ್ಞಾನಿ ಜನರೂ ಸಹ, ಪಂಡಿತಂ ಪಂಡಿತನೆಂದು, ಆಹುಹು ಹೇಳುತ್ತಾರೆ. ಈ ಶ್ಲೋಕದ ಅರ್ಥ ಹೇಗಿದೆ? ಯಾರ ಸಂಪೂರ್ಣ ಶಾಸ್ತ್ರಸಮ್ಮತವಾದ ಕರ್ಮಗಳು ಕಾಮನೆ ಮತ್ತು ಸಂಕಲ್ಪವಿಲ್ಲದೆ ಇರುತ್ತವೆಯೋ ಹಾಗೂ ಯಾರ ಸಮಸ್ತ ಕರ್ಮಗಳು ಜ್ಞಾನರೂಪಿ ಅಗ್ನಿಯ ಮೂಲಕ ಭಸ್ಮವಾಗಿ ಹೋಗಿವೆಯೋ ಆ ಮಹಾಪುರುಷರನ್ನು ಜ್ಞಾನಿ ಜನರೂ ಸಹ ಪಂಡಿತನೆಂದು ಹೇಳುತ್ತಾರೆ. ಈ ಶ್ಲೋಕದ ಅರ್ಥ ಹೀಗಿದೆ. ಫಲಾಪೇಕ್ಷೆಯಿಲ್ಲದೆ ಯಾವನು ತನ್ನ ಎಲ್ಲ ಕರ್ಮಗಳನ್ನು ಮಾಡುತ್ತಾನೋ ಅಂತಹ ವ್ಯಕ್ತಿಯನ್ನು ಪರಿಪೂರ್ಣ ವ್ಯಕ್ತಿ ಎನ್ನುತ್ತಾರೆ. ಯಾವುದೇ ಕೆಲಸದಲ್ಲಿ ಅವನಿಗೆ ಪೂರ್ವ ಯೋಜನೆಯಿಲ್ಲ, ಸ್ಫೂರ್ತಿಯುತನಾಗಿ ಕೆಲಸ ಮಾಡುವವನು ಅವನು. ಕೆಲಸದಲ್ಲಿ ಪೂರ್ವ ಯೋಜನೆಯನ್ನು ನಾವು ಮಾಡಿಕೊಂಡರೆ ಅದು ಸ್ಫೂರ್ತಿ ಹಾಗೂ ಉತ್ಸಾಹವನ್ನು ಕುಗ್ಗಿಸುತ್ತದೆ. ಫಲವನ್ನು ಬಯಸಿ ಮಾಡುವ ಕರ್ಮಗಳೆಲ್ಲವೂ ನಮ್ಮ ಸಾಮರ್ಥ್ಯವನ್ನು ಹೇಗೆ ಉಡುಗಿಸುತ್ತವೆ ಎಂಬುದನ್ನು ಹಿಂದೆಯೇ ನಾವು ಚರ್ಚಿಸಿದ್ದೇವಷ್ಟೇ. ಕರ್ಮದ ಫಲವು ಭವಿಷ್ಯದಲ್ಲಿ ದೊರಕುವುದರಿಂದ ಆ ಭವಿಷ್ಯದ ಫಲದತ್ತ ದೃಷ್ಟಿಯನ್ನಿಡುವುದು ಎಂದರೆ ವರ್ತಮಾನದಿಂದ ನಾವು ವಂಚಿತರಾದಂತೆ. ಇಂದಿನ ಕಾರ್ಯವು ಯಾವುದೋ ಅದನ್ನು ಪ್ರಾಮಾಣಿಕವಾಗಿ ಮಾಡುವುದಾದರೆ ಅದು ಯಶಸ್ವಿಯಾಗಿ ಫಲಕಾರಿಯಾಗುವುದು ಖಂಡಿತ. ಪೂರ್ವ ಯೋಜನೆಯಿಲ್ಲದೆ ಅಥವಾ ಫಲಾಪೇಕ್ಷೆ ಇಲ್ಲದೆ ಯಾವಾತನು ಕರ್ಮ ಮಾಡುತ್ತಾನೋ ಅಂತಹವನು ಪರಿಪೂರ್ಣ ವ್ಯಕ್ತಿ ಎಂದು ಕೃಷ್ಣನು ಹೇಳುತ್ತಾನೆ. ಈ ಎರಡು ಅರ್ಹತೆಗಳಿಲ್ಲದಿದ್ದರೆ ಮನುಷ್ಯನಿಗೆ ಎಲ್ಲ ಕೆಲಸಗಳನ್ನು ಮಾಡಿಕೊಂಡಿದ್ದು ಶಾಂತಿಯನ್ನು, ಈ ಎರಡು ಅರ್ಹತೆಗಳಿದ್ದರೆ ಮನುಷ್ಯನಿಗೆ ಎಲ್ಲ ಕೆಲಸಗಳನ್ನು ಮಾಡಿಕೊಂಡಿದ್ದು ಶಾಂತಿಯನ್ನು ಬದುಕಲು ಸಾಧ್ಯ. ಪೂರ್ವ ಯೋಜನೆಯಿಲ್ಲದೆ ಮತ್ತು ಬಯಕೆ ಇಲ್ಲದೆ ಎಂದು ಸೂಚಿಸಿದಾಗ ವ್ಯಕ್ತಿಯು ತನ್ನ ವಿವೇಕವನ್ನು ಬಳಸದೆ, ತನ್ನ ಚಟುವಟಿಕೆಗಳನ್ನು ಯೋಜಿಸದೆ ಕೆಲಸ ಮಾಡಬೇಕೆಂದರ್ಥವಲ್ಲ. ಆತ ಕಾರ್ಯೋನ್ಮುಖನಾದಾಗ ತನ್ನ ಸಾಮರ್ಥ್ಯವನ್ನು ಮತ್ತು ಶಕ್ತಿಯನ್ನು ದುಂದು ಮಾಡದೆ, ತನ್ನ ಕಾರ್ಯದ ಫಲವೇನಾಗುತ್ತದೋ ಎಂದು ಭಯಪಡದೆ ಕೆಲಸ ಮಾಡಬೇಕು ಎಂದರ್ಥ.
ವೇದಾಂತವು ಮಾನವನ ಬುದ್ಧಿಯನ್ನು ಎಂದೂ ಕಡೆಗಣಿಸುವುದಿಲ್ಲ. ಗೀತೆಯಲ್ಲಿ ಉಪದೇಶಿಸುವ ಜೀವನ ಧರ್ಮದ ಮೂಲಕ ನಾವು ಹೆಚ್ಚು ಸಮರ್ಥರಾಗಿ ಕಾರ್ಯೋನ್ಮುಖರಾಗಬಹುದು, ಸ್ಫೂರ್ತಿಯುತವಾದ ಬಾಳನ್ನು ಬಾಳಬಹುದು. ಹೀಗೆ ಯಾವ ವ್ಯಕ್ತಿಯು ತಿಳುವಳಿಕೆಯಿಂದ ಕೆಲಸಗಳನ್ನು ಮಾಡುತ್ತಾ ಬದುಕುತ್ತಾನೋ ಅವನು ತನ್ನ ಕೆಲಸದಲ್ಲಿ ಪೂರ್ಣ ಮನಸ್ಸಿಟ್ಟು ಅದರಲ್ಲೇ ಒಂದಾಗಿ ಇರುವುದರಿಂದ ಅವನಿಗೆ ಕರ್ಮಬಂಧವಿಲ್ಲ. ನಮ್ಮ ಮನಸ್ಸು ಕೆಲಸ ಮಾಡುವುದರಲ್ಲಿ ಪೂರ್ತಿ ನಿಲ್ಲದೆ ಭವಿಷ್ಯದ ಕಾತರತೆ ಅಥವಾ ಹಿಂದಿನ ಚಿಂತೆಯಿಂದ ತನ್ನ ಎಲ್ಲ ಶಕ್ತಿ ಸಾಮರ್ಥ್ಯಗಳನ್ನು ಹಾಳು ಮಾಡಿಕೊಳ್ಳುತ್ತದೆ. ಆದರೆ ಪಂಡಿತನು ಮಾತ್ರ ಕೆಲಸ ಮಾಡುತ್ತಿದ್ದು ಶಾಂತಿಯಿಂದಿರುತ್ತಾನೆ. ಕ್ರಿಯಾತ್ಮಕನಾದ ಪ್ರಾಜ್ಞನ ಮಾನಸಿಕ ಚಿತ್ರವನ್ನು ರೂಪಿಸುವ ಮೂಲಕ ಅರ್ಜುನನು ತನ್ನ ಕಾರ್ಯಕ್ಷೇತ್ರದಲ್ಲಿ ಎಂತಹ ಮಾನಸಿಕ ಭಾವನೆ ಮತ್ತು ಬೌದ್ಧಿಕ ಸಮಾಧಾನ ಹೊಂದಿದ್ದು ಕಾರ್ಯೋನ್ಮುಖನಾಗಬೇಕು ಎಂಬುದನ್ನು ಕೃಷ್ಣನು ಸೂಚಿಸುತ್ತಿದ್ದಾನೆ. ಈ ಸೂಚನೆಗಳು ಎಲ್ಲ ಕಾಲದ ಸಾಧಕರಿಗೂ ಅನ್ವಯಿಸುತ್ತದೆ. ನನ್ನ ಮಗ ವೈದ್ಯನಾಗಬೇಕೆಂದು ಇಚ್ಛೆ ಪಡುವುದಾದರೆ ಪ್ರಖ್ಯಾತ ವೈದ್ಯರು ಎಷ್ಟು ಕಷ್ಟಪಟ್ಟು ಮುಂದೆ ಬಂದಿದ್ದಾರೆ ಎಂಬುದನ್ನು ನಾನು ಅವನಿಗೆ ವಿವರಿಸುತ್ತೇನೆ. ಹೀಗೆ ಮಾಡುವುದರಿಂದ ನಿಜವಾದ ವೈದ್ಯನಾಗಬೇಕಾದರೆ ಎಷ್ಟು ಪ್ರಯತ್ನ ಪಡಬೇಕು ಎಂಬುದನ್ನು ಆಗ ನನ್ನ ಮಗ ಅರ್ಥ ಮಾಡಿಕೊಳ್ಳುತ್ತಾನೆ. ಅದರಂತೆಯೇ ಪ್ರಾಜ್ಞನ ವಿವರಣೆಯನ್ನು ಕೇಳುವಾಗ ಅರ್ಜುನನಿಗೆ ತಾನು ಬದುಕಿನ ಗುರಿಯನ್ನು ಮುಟ್ಟಬೇಕಾದರೆ ಯಾವ ಯಾವ ಸಾಧನೆಗಳನ್ನು ಮಾಡಬೇಕು ಎಂಬುದನ್ನು ತಿಳಿದಂತಾಗುತ್ತದೆ. ಕಾಮ ಸಂಕಲ್ಪಗಳಿಂದ ಕೂಡಿದ ಕರ್ಮಗಳನ್ನು ತ್ಯಜಿಸಿ ಯಾವ ಸ್ವಾರ್ಥಪೂರಿತ ಫಲವನ್ನೂ ಇಟ್ಟುಕೊಳ್ಳದೆ ಪ್ರಾಜ್ಞನು ಸಮಾಜದಲ್ಲಿ ಕಾರ್ಯೋನ್ಮುಖನಾದಾಗ ಅವನು ನಿಜವಾಗಿಯೂ ಯಾವ ಕರ್ಮವನ್ನು ಮಾಡಿದಂತಿರುವುದಿಲ್ಲ. ಅವನು ಮಾಡುವ ಕರ್ಮವು ನಿಷ್ಕ್ರಿಯತೆಗೆ ಸಮನಾಗಿರುತ್ತದೆ, ಏಕೆಂದರೆ ಅವನ ಕರ್ಮಗಳೆಲ್ಲ ಜ್ಞಾನಾಗ್ನಿಯಲ್ಲಿ ದಹಿಸಿ ಹೋಗಿರುತ್ತವೆ. ಅಂತಹವನು ಕೆಲಸವನ್ನು ಮಾಡಿದರೂ ಮಾಡಿದ ಹಾಗಲ್ಲ ಎನ್ನುತ್ತಾನೆ ಪರಮಾತ್ಮ.